ವರ್ತೂರು ಸಮೀಪದ ಮಧುನಗರದ ಶ್ರೀ ಮದ್ದೂರಮ್ಮ ಹಾಗೂ ಮಧುರಾಂಬಿಕೆ ದೇವಿಯ ಬ್ರಹ್ಮ ರಥೋತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಯಶಸ್ವಿಯಾಗಿ ನೆರವೇರಿತು. ಮಧುರಾಂಬಿಕಾ ದೇವಿಯ ಸನ್ನಿಧಿಯಲ್ಲಿ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸುವುದರ ಮೂಲಕ ರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಾಯಿತು. ಸಹಸ್ರಾರು ಭಕ್ತರು ರಥವನ್ನ ಎಳೆಯುವುದರ ಮೂಲಕ ಸಂಪನ್ನರಾದರು. ಇನ್ನು ಇದೇ ಸಂದರ್ಭದಲ್ಲಿ ದೇವಾಲಯದ ಮುಖ್ಯಸ್ಥ ಎಂಸಿಸಿ ರವಿ ಮಾತನಾಡಿ, ಸುಮಾರು 21 ವರ್ಷಗಳಿಂದ ಸತತವಾಗಿ ಮಧುರಾಂಬಿಕಾ ದೇವಿಯ ಬ್ರಹ್ಮರಥೋತ್ಸವವನ್ನು ಆಚರಣೆಗೊಂಡು ಮಾಡಿಕೊಂಡು ಬರುತ್ತಿದ್ದು, ಶಿರಡಿ ಸಾಯಿಬಾಬಾ ಅವರ ಈ ದೇವಿಯನ್ನ ಪ್ರತಿಷ್ಠಾಪನೆ ಮಾಡಿರುವುದಾಗಿ ತಿಳಿಸಿದರು. ಮುತ್ಸಂದ್ರ, ವಾಲೇಪುರ, ವರ್ತೂರು ಸೇರಿದಂತೆ ಸುತ್ತಮುತ್ತಲಿನ ಸಾವಿರಾರು ಭಕ್ತರಿಗೆ ಅನ್ನದಾನ ವ್ಯವಸ್ಥೆ ಮಾಡಲಾಗಿತ್ತು. ಮಾಜಿ ಪಾಲಿಕೆ ಸದಸ್ಯ ಉದಯ್ ಕುಮಾರ್, ಮುತ್ಸಂದ್ರ ಕೃಷ್ಣಾರೆಡ್ಡಿ.
ಮತ್ತು ಮಧುರಾಂಬಿಕಾ ದೇವಿಯ 21ನೇ ವರ್ಷದ ಈ ಅದ್ದೂರಿ ಮಹೋತ್ಸವಕ್ಕೆ ಏನು ಈ ಭಕ್ತಾದಿಗಳು ಸಾವಿರಾರು ಸಹಸ್ರಾರು ಸಂಖ್ಯೆಯಲ್ಲಿ ಏನು ಆಗಮಿಸಿದೆ ಅವರಿಗೆ ಮೊದಲನೇದಾಗಿ ಶುಭಾಶಯ ಕೋರುತ್ತಾ, ಏನು ಶ್ರೀರಾಮನವಮಿಯ ಪ್ರಯುಕ್ತ ಎಲ್ಲರಿಗೂ ನಾಡಿನ ಜನತೆಗೂ ಮತ್ತು ನಮ್ಮ ಮಧುರಾನಗರ ಮತ್ತು ವರ್ತೂರು ಸುತ್ತಮುತ್ತಲ ಗ್ರಾಮದ ಎಲ್ಲ ಜನತೆಗೂ ನಾವು ಒಂದು ಶುಭವನ್ನು ಕೋರುತ್ತಾ, ಏನು ಈ ಗ್ರಾಮ ದೇವತೆ ಈ ಏನು 21ನೇ ವರ್ಷದ ಈ ಗ್ರಾಮ ದೇವತೆ ಏನು ಈ ಅದ್ದೂರಿ ಮಹೋತ್ಸವವನ್ನು ನಾವು ಮತ್ತು ಎಲ್ಲ ನಮ್ಮ ಒಂದು ಎಸ್ ಉದಯ್ ಕುಮಾರ್ ಅವರ ನೇತೃತ್ವದ ಸಂಗಡಿಗರು ಮತ್ತು ಏನು ಈ ನಮ್ಮ ಸೋಣಸೆ ಗ್ರಾಮದ ದಿವಂಗತ ಪಟೇಲ್ ವೆಂಕಟಸ್ವಾಮಿ ರೆಡ್ಡಿ ಅವರ ಒಂದು ಏನು ಒಂದು ಅವರು ಬುನಾದಿ ಹಾಕಿಕೊಟ್ಟಂಥ ಒಂದು ಈ ಸನ್ನಿಧಾನದಲ್ಲಿ ಇದೇ ಈ ಶಿರಡಿ ಸಾಯಿಬಾಬಾ ಅವರು ಬಂದು ಈ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿ ಒಂದು ಇದಕ್ಕೇನು ಒಂದು ಬುನಾದಿ ಹಾಕಿಕೊಟ್ಟಿದ್ದಾರೆ. ಅವತ್ತಿಂದ ಇವತ್ತಿನವರೆಗೂ ಆ ತಾಯಿ ಸೇವೆ ನಾವು ಮಾಡ್ತಾ ಎಲ್ಲರೂ ಆ ತಾಯಿ ಪಾತ್ರಕ್ಕೆ ನಾವು ಆ ತಾಯಿ ಕೃಪೆಗೆ ನಾವೆಲ್ಲ ಪಾತ್ರವಾಗಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಈ ಶುಭ ಸಂದರ್ಭದಲ್ಲಿ ಎರಡು ಮಾತು ಹೇಳೋದಕ್ಕೆ ನಾವು.
ಬರ್ತಾರೆ. ಇವಾಗ ಸುಮಾರು ಏನಿಲ್ಲ ಅಂದ್ರೇನು 20,000ರಿಂದ 25,000 ಜನ ಬರ್ತಾರೆ ಇವತ್ತು. ನೆಕ್ಸ್ಟು ಅವರು ಒಂದು ಉನ್ನತ ಸ್ಥಾನಕ್ಕೆ ಇರೋದು ಇನ್ನೂ ಅದ್ದೂರಿಯಾಗಿ ಮಾಡ್ತಾರೆ ಅಂತ ಈ ಜನಗಳ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಇಷ್ಟು ತಾಯಿಯ ಶಕ್ತಿ ಏನಂದರೆ, ಶಕ್ತಿ ಪವರು ಯಾರಿಗೆ ಮಕ್ಕಳಾಗಿಲ್ಲ ಮತ್ತು ಏನು ಕೆಲಸ ಆಗಿಲ್ಲ, ಎಲ್ಲರೂ ಪ್ರಾರ್ಥನೆ ಮಾಡ್ಕೊಂಡು ಮೊನ್ನೆ ಯಾರ ಹಿಂಗೆ ಯಾವುದೋ ಒಂದು ಜಮೀನ್ದು ನಮ್ದು ಕೇಸ್ ಇದೆ ಅನ್ನೋದಕ್ಕೆ ಅವ್ರು ಅನ್ಕೊಂಡು ನಮ್ಗೆ ಮಕ್ಕಳು ಹೋಗಿದೆ ಅಷ್ಟೇ. ಆ ಗ್ರಾನೈಟ ಟೈಲ್ಸ ಅದನ್ನು ತಗೊಬಂದು ಕೊಟ್ಟಿದ್ದಾರೆ. ಆಮೇಲೆ ಬೇರೆ ಭಕ್ತಾದಿಗಳು ತುಂಬ ಜನ ಈ ದೇವರು ಹತ್ರ ವರ್ಷ ವರ್ಷನೂ ಯಾಕೆ ಇಷ್ಟೊಂದು ಜನ ಸೇರ್ತಾರೆ ಅಂದರೆ ಭಕ್ತಿ ಇರೋದ್ರಿಂದ. ಇಷ್ಟೊಂದು ಅದ್ದೂರಿಯಾಗಿ ಮಾಡಬೇಕಂದ ಕಾರಣ ನಮ್ಮ MCC Ravanna ಅವರೇ ಮೂಲ ಕಾರಣ ಹೇಳ್ಬೇಕಂದ್ರೆ. ಆಮೇಲೆ ಈ ದೇವರಿಗೆ ತಳಪಾದಿ ಆಗ ನಮ್ಮ ಪಟೇಲ್ ವೆಂಕಟರಾಮ ರೆಡ್ಡಿ ಅವರು ಕುಟುಂಬದವರು ಮತ್ತು ನಮ್ಮ ಕಾರ್ಪೊರೇಟರ್ ಆದ ಎಸ್ ಉದಯ್ ಕುಮಾರ್ ಅವರು, ಸಂಗಡಿಗರು ಫುಲ್ಲು ಎಲ್ಲ. ಆಮೇಲೆ ನಮ್ಮ ಇಲ್ಲಿ ತಿನ್ಬಿಟ್ಟೆ ಹೋಗ್ಬೇಕಂತ ಪಾಟೂರು, ಮುತ್ಸಂದ್ರ, ವಾಲ್ಯಾಪುರ ಸುತ್ತಮುತ್ತ 15 ಹಳ್ಳಿಯಿಂದ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ಇಲ್ಲಿ ಊಟ ಅತಿ ಶ್ರೇಷ್ಠವಾಗಿರ್ತೈತೆ. ಊಟ ಅಂತೂ ಮಿಕ್ಕದೇ ಇಲ್ಲ. ಎಷ್ಟು ಸಾವಿರ ಜನಕ್ಕೆ ಮಾಡಿಸ್ರೂ ಊಟ ಮಿಕ್ಕಲ್ಲ.